ಹಾಯ್ ಫ್ರೆಂಡ್ಸ್, ನಾವೀಗ ಸಿರ್ಸೆಲ್ಲ ಘಾಟ್ನಾಗ ಎಂಟ್ರಾಗಿದ್ದೆವು. ಒಂದು ನಮ್ಮನ್ನ ಒಂದು ಥ್ರಿಲ್ ಫೀಲ್ ಅದ. ಮಳೆ ಬರ್ತಾ ಇದೆ ಮ್ಯಾಗ. ಒಂದು ಡ್ರೈವ್ ಮಾಡ್ಲಕ್ಕ ಒಂದು ಒಳ್ಳೆಯದಂತ ಅನ್ಸ್ಲತ್ತದ. ಇದು ಡ್ರೈವ್ನಾಗ ನಾನು ಥಾರ್ ತೊಗೊಂಡಿನ ಮ್ಯಾಕ ಮೊದಲನೇ ಬಾರಿಗೆ ಲಾಂಗ್ ಡ್ರೈವ್ ಬರ್ತಾಯಿದ್ದೀನಿ. ಅದ್ರೊಳಗೆ ಮೊದಲನೇ ಬಾರಿಗೆ ಈ ಘಾಟ್ ಸೆಕ್ಷನ್ದಾಗ ಬರ್ತಾಯಿದ್ದೀನಿ. ಈ ಥಾರ್ ಗಾಡಿಯಲ್ಲಿ ಒಂದು ಆಫ್ ರೋಡಿಂಗ್ ಮಾಡೋದು ಮತ್ತು ಈ ಥರ ಘಾಟ್ಗಳಲ್ಲಿ ಈ ಗಾಡಿ ತುಂಬ ಒಂದು ಯೂಸ್ಫುಲ್ ಅದ ಅಂಥೇಳಿ ನಾನು ಭಾವಿಸ್ತಾ ಇದ್ದೀನಿ. ತಾವುಗಳು ನೋಡ್ಬೋದು ನಾ ಯಾವ ಥರ ವೆಹಿಕಲ್ ಹೊಡಿತಾ ಇದ್ದೀನಿ ಅಂಥೇಳಿ. ಮತ್ತೊಂದು ಸಿರ್ಸಲ್ಯ ಘಾಟಗಳಲ್ಲಿ ಕೆಲವೊಂದು ಪ್ಲೇಸ್ಗಳಿಗೆ ನಾವು ನಿಂತು ನೋಡ್ತಾ ಇದ್ದೀವಿ. ಈಗ ಒಂದು ಪ್ಲೇಸ್ ನಿಂದಿರ್ತೀವಿ ನೋಡಿ. ಈ ಪ್ಲೇಸ್ನಲ್ಲಿ ಇಷ್ಟು ಒಂದು ಆಕರ್ಷಣೀಯವಾದ ಒಂದು ಸ್ಥಳ ಇತ್ತು. ಒಂದು ನಮ್ಮನ್ನ ಥ್ರಿಲ್ ಇತ್ತು ಇಲ್ಲಿ ನೋಡ್ಲಕ್ಕ. ನದಿ ಏನದ ನೋಡ್ಬೋದು ತಾವು. ಪುಷ್ಪ ಪಿಕ್ಚರ್ನಲ್ಲಿ ಇದೇ ನದಿ ಯೂಸ್ ಮಾಡಿದಾರ. ಈ ನದಿಯಲ್ಲಿ ಏನು ಕಟ್ಟಿಗೆಗಳು ಬರ್ತಾವ ಚಂದಂದು, ಅದು ರಕ್ತ ಚಂದಂದು, ಅದು ಇದೇ ಇದ್ರದಿಂದ ಬರ್ತಾವ. ನಾವು ನೋಡಿದ್ವಿ, ತುಂಬ ಆಕರ್ಷಣೀಯವಾಗಿತ್ತು. ಮತ್ತು ಇದ್ರ ಬ್ರಿಡ್ಜ್ ಮೇಲಿಂದ ಕೂಡ ನಾವು ಈಗ ಪಾಸ್ ಆಗ್ತೀವಿ ನೋಡಿ. ಕೆಲವೇ ಕ್ಷಣಗಳಲ್ಲಿ ತಾವು ನೋಡ್ಬೋದು, ಈಗ ಬ್ರಿಡ್ಜ್ ಬರ್ತದ ನೋಡಿ. ಇದೇನು ಬ್ರಿಡ್ಜ್ ಅದ, ಅವರಿಬ್ಬರ ಟೂ ವೀಲರ್ದಿಂದ ಇಲ್ಲಿಂದ ಹೋಗಿ ಅಲ್ಲಿಂದ ಗೇಟ್ ತೆಗಿಲಕ್ಕೆ ಹಚ್ತಾರಲ್ಲ, ಅದೇ ಇದು ಬ್ರಿಡ್ಜ್ ಅದ. ನಾವು ಕೂಡ ಚಹಾ ಅಂಗಡಿ ಹತ್ರ ನಾವು ಕೂಡ ಕೇಳಿದ್ವಿ, ಇದು ಪುಷ್ಪ ಫಿಲ್ಮ್ದಾಗ ಯೂಸ್ ಆಗ್ಯದಿಲ್ಲ ಅಂತಂದರು. ಹ್ಞೂ ಅಂತಂದರು. ನಾವು ಇಲ್ಲೇ ಟೀ ಕೊಂಡು ಮತ್ತು ಮುಂದೆ ಹೋಗಿದ್ವಿ. ಮತ್ತು ತಾವು ನೋಡ್ಬೋದು, ಇದ್ರೊಳಗೆ ಕೆಲವೊಂದು ಪ್ಲೇಸ್ಗಳು ಕಟ್ ಮಾಡಿಬಿಟ್ಟು ಲಾಂಗ್ ಆಯ್ತದಂಥೇಳಿ ನಾವು ಕಟ್ ಮಾಡಿ ಮಾಡಿ ತಮಗೆಲ್ಲ ನಾನು ತೋರಿಸ್ತಾ ಇದ್ದೀನಿ. ಇದು ಶ್ರೀಶೈಲಂ ಮತ್ತು ಶ್ರೀಶೈಲ ಮಹಾನಂದ ಮತ್ತು ಹೇಮರೆಡ್ಡಿ ಮಲ್ಲಮ್ಮ ತಾಯಿಯ ದೇವಸ್ಥಾನಕ್ಕೆ ಹೋಗುವಂಥ ಸ್ಥಳ ಅದ. ಈ ಬರುವಂಥ ದಿನಗಳಲ್ಲಿ ಶ್ರೀಶೈಲ ಮತ್ತು ಮಹಾನಂದ ಮತ್ತು ಹೇಮರೆಡ್ಡಿ ಮಲ್ಲಮ್ಮ ತಾಯಿ ದರ್ಶನ ಮಾಡಿದ್ದು ತೋರಿಸ್ತೀನಿ ಮುಂದಿನ ಒಂದು ವಿಡಿಯೋದಲ್ಲಿ. ಧನ್ಯವಾದ.